ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ವಿಭಾ ಕ್ರೀಮ್ ಬಗ್ಗೆ ಕೆಲವೊಂದು ಡೀಟೇಲ್ಸ್ನ ಕೊಡ್ತೀನಿ ಫ್ರೆಂಡ್ಸ್. ನಾನು ವಿಭಾ ಕ್ರೀಮ್ನ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ತೊಗೊಳ್ಳುವಾಗ it was eighty rupees ಕೊಟ್ಟು ತೊಗೊಂಡೆ. ಬಟ್ ಆನ್ಲೈನಲ್ಲಿ ನೆನ್ನೆ ಲಿಂಕ್ ಎಲ್ಲ ಕೇಳ್ತಿದ್ರಲ್ಲ ಕೆಲವರು, ನಾನು ಪ್ರೊವೈಡ್ ಮಾಡಿದ್ದೀನಿ. ನಿನ್ನೆ ವೀಡಿಯೋ, ನಿನ್ನೆ ಸಂಜೆ ವೀಡಿಯೋಲೂ ಲಿಂಕ್ಸ್ ಇದೆ, ಇವತ್ತಿನ ವೀಡಿಯೋಲೂ ಲಿಂಕ್ಸ್ ಪ್ರೊವೈಡ್ ಮಾಡ್ತೀನಿ. ಓಕೆ, ಇದನ್ನು ಕ್ಲಿಯರ್ ಮಾಡಿದ್ದೀನಿ ಈ ಪಾಯಿಂಟ್ನ. ನೆಕ್ಸ್ಟು ವಿಭಾ ಬಂದ್ಬಿಟ್ಟು ಆನ್ಲೈನಲ್ಲಿ ನಿಮ್ಗೆ ಸಿಕ್ಸ್ಟಿ ರುಪೀಸ್ ಇದೆ. ನಾನು ಅಂಗಡೀಲಿ ತೊಗೊಂಡಾಗ it was eighty rupees ಒಂದು ಟೂ ಮಂತ್ಸ್ ಬ್ಯಾಕು. ಬಟ್ ನೀವು ಸನ್ಸ್ಕ್ರೀನು ಕೇಳ್ತಿದ್ದೀರಾ, ನನಗೆ ಸ್ವಲ್ಪ ಟೈಮ್ ಕೊಡಿ, ನಾನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಾ ಇದ್ದೀನಿ, ಪ್ಲಸ್ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಅದು ಇನ್ನೂ ಸ್ವಲ್ಪ ದಿನ ಆಗಲಿ, ಓಕೆನಾ? ಡೆಫಿನೆಟಾಗಿ ನಾನು ಅದನ್ನು ಸನ್ಸ್ಕ್ರೀನ್ ಬಗ್ಗೆ ನಾನು ಡೀಟೇಲ್ಸ್ ಕೊಡ್ತೀನಿ. ಮತ್ತು ಈಗ ಸದ್ಯಕ್ಕೆ ವಿಭಾ ಕ್ರೀಮು ಪ್ಯಾಚ್ ಟೆಸ್ಟ್ ಮಾಡಿ ಅಪ್ಲೈ ಮಾಡಿ. ಯಾರ್ಯಾರು ನಲಪ ಮರಾಡಿ ಮುಲತಿ ಯೂಸ್ ಮಾಡ್ತಿದ್ದೀರೋ ಪ್ಲೀಸ್ ಅದನ್ನೇ ಕಂಟಿನ್ಯೂ ಮಾಡಿ, ಪ್ಯಾಚ್ ಟೆಸ್ಟ್ ಮಾಡಿ. ಯಾರ್ಯಾರು ಜಾಕಾಯ್ದು ತುಳಸಿ ರೆಮಿಡಿ ಹೋಮ್ ರೆಮಿಡಿ ಮಾಡ್ತಿದ್ದೀರೋ ದಯವಿಟ್ಟು ಅದನ್ನೇ ಫಾಲೋ ಮಾಡಿ. ಈ ಕಡೆ ಇರೋರು ಇದಕ್ಕೆ ಶಿಫ್ಟ್ ಆಗಬೇಡಿ, ಇಲ್ಲಿರೋರು ಇಲ್ಲಿಗೆ ಶಿಫ್ಟ್ ಆಗಬೇಡಿ, ಓಕೆನಾ? ಇದನ್ನು ನಾನು ಕ್ಲಿಯರಾಗಿ ಹೇಳ್ತೀನಿ, ಯಾರೂ ಮಾಡಿಲ್ಲ, ಬಟ್ ನಿಮಗೆ ಮುಂಚೆನೇ ಹೇಳ್ತಾ ಇದ್ದೀನಿ, ಸ್ವಲ್ಪ ಪ್ರಿಕಾಷನ್ ತಗೊಳ್ಳೋಣ ಅಂತ. ನೆಕ್ಸ್ಟು ಮುಲತಿ ಯಾರು ಯೂಸ್ ಮಾಡ್ತಿದ್ದೀನಿ ಅಂತ ಹೇಳಿದ್ದಾರೆ ಒಬ್ಬರು ಮ್ಯಾಮು. ಮ್ಯಾಮ್, ನೀವು ನಲಪ ಮರಾಡಿ ಯಾವ ರೀತಿ ಪ್ಯಾಚ್ ಟೆಸ್ಟ್ ಮಾಡ್ತಿದ್ದೀರೋ ಮುಲತಿಗೂ ಪ್ಯಾಚ್ ಟೆಸ್ಟ್ ಬೇಕು, ಫೈನ್. ಆಮೇಲೆ ಪಿಂಪಲ್ಸ್ಗೆ ತುಂಬ ಜನ ಕೇಳ್ತಿದ್ದೀರ ನನಗೆ. ನಾನು ಒಬ್ರಿಗೆ ನಿನ್ನೆ ಆಗಲೇ ಕಮೆಂಟ್ಸ್ ಹಾಕಿದ್ದೀನಿ ಏನು ಮಾಡ್ಬೋದು ಅಂತ, ಅದ್ರ ವೀಡಿಯೋ ಮಾಡಿದ್ದೀನಿ, ಪ್ಲಸ್ ಅದ್ರ ವೀಡಿಯೋ ಮತ್ತೆ ಸದ್ಯದಲ್ಲೇ ಬರುತ್ತೆ. ನೀವೇನು ಮಾಡಿ ಅಂದರೆ ಪಿಂಪಲ್ಸ್ ಇರೋರು ಗ್ರೀನ್ ಟೀ ಎಕ್ಸ್ಟ್ರಾಕ್ಟಿಗೆ ಕಾಟನ್ನ ಡಿಪ್ ಮಾಡಿ ಫುಲ್ ಫೇಸ್ ಟ್ಯಾಪ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ ಅದು ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ ಎಲ್ಲ ಸ್ಕಿನ್ನಲ್ಲಿ ಅಬ್ಸಾರ್ಬ್ ಆದಮೇಲೆ ಬೇವಿನ ಪುಡಿ, ಬೇವಿನ ಎಲೆಯ ಪುಡಿ ಒಂದು ಚಮಚ ಅಥವಾ ಅರ್ಧ ಚಮಚ, ಸ್ಕಿನ್ನು ಎಷ್ಟಿದೆ ಪ್ರಮಾಣ ಇದು ಎಲ್ಲರೂ ಮಾಡ್ಬೋದು. ಆ್ಯಕ್ಟಿವ್ ಪಿಂಪಲ್ಸಿಂದ ಹಿಡಿದು ಡ್ರೈ ಪಿಂಪಲ್ಸ್, ಸ್ಕಾರು ಮತ್ತು ಆ್ಯಕ್ನಿ ಇರೋರು, ಇವಾಗ ಬೇವಿನ ಪುಡಿ ಅರ್ಧ ಚಮಚ ಆದರೆ ಅದಕ್ಕೆ ತುಳಸಿ ಪುಡಿ ಅರ್ಧ ಚಮಚ ಹಾಕ್ಕೊಂಡು ಅದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಅಪ್ಲೈ ಮಾಡಬೇಕು. ಇದು ಅಪ್ಲೈ ಮಾಡೋಕ್ಕೆ ಮುಂಚೆ ನೀವು ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ ಮಾಡಿರಬೇಕು, ಕಡಲೆ ಹಿಟ್ಟಲ್ಲಿ ಮುಖ ತೊಳಿಬೇಕು. ಓಕೆ, ನಿಮ್ಗೆ ಯಾವುದೇ ರಿಲೇಟೆಡ್ ಪ್ರಾಬ್ಲಮ್ಸ್ ಇರಲಿ regarding the face in the skin, ಕಡಲೆ ಹಿಟ್ಟು ಉಪಯೋಗಿಸ್ಕೊಳ್ಳಿ. ಸೋಪ್ನ ಕಂಪ್ಲೀಟಾಗಿ ಸ್ಟಾಪ್ ಮಾಡಿ. ಅದು ಯಾವುದೇ ಸೋಪ್ ಆಗಿರ್ಬೋದು, ನೀಮ್ ಸೋಪ್ ಆಗಿರ್ಬೋದು, ಇನ್ನೊಂದು ಸೋಪ್ ಆಗಿರ್ಬೋದು. ಓಕೆ, ಕಡಲೆ ಹಿಟ್ಟು is the best solution ನನ್ನ ಪ್ರಕಾರ. ಸೊ ಇಲ್ಲ ನೀವು ಸೋಪು, ನೀಮ್ ಸೋಪು ಮತ್ತು ಏನೇನೋ ಬರುತ್ತಲ್ಲ ಅದು ಉಪಯೋಗಿಸ್ತೀನಿ ಅಂದರೆ you can give a try. ಹಾಂ, ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ಇವತ್ತಿನ ವೀಡಿಯೋಗೆ ಬರೋದಾದರೆ ಇವತ್ತು ಲಿಂಕ್ ಕೊಡ್ತೀನಿ ಮತ್ತೆ, ಓಕೆನಾ? ನಲಪ್ಪ ಮರಾಡಿ ಎಲ್ಲ ಕೊಟ್ಟಿದ್ದೀನಿ, ನಿರ್ಮಲ್ ಕೊಟ್ಟಿದ್ದೀನಿ ನೋಡಿ, ದಯವಿಟ್ಟು ಆರ್ಡ್ರ್ ಮಾಡಿ ತೊಗೊಳ್ಳಿ ನಿರ್ಮಲ್. ಇವತ್ತು ಎರಡು ವೀಡಿಯೋ ಬರುತ್ತೆ. ಒಂದು ಚಾಲೆಂಜ್ ಮಾಡಿ ಹೇಳ್ತೀನಿ, world's best detan and skin whitening powder ಮಾಡಿದ್ದೀನಿ. ಸುಮಾರು ಜನ ಸ್ಕಿನ್ ವೈಟ್ನಿಂಗ್ ಪೌಡರ್ ಪೌಡರ್ ಅಂತ ಕೇಳ್ತಿದ್ರಲ್ಲ, ತಗೊಳ್ಳಿ, ಮಾಡಿದ್ದೀನಿ, ಯೂಸ್ ಮಾಡಿ ಇದನ್ನು, ಓಕೆನಾ? ಇದು ಇದೇನು ಅಂದರೆ ಬರೀ ಸ್ಕಿನ್ ವೈಟ್ನಿಂಗ್ ಮಾತ್ರ ಅಲ್ಲ, ಇದು ಟ್ಯಾನ್ನ ರಿಮೂವ್ ಮಾಡೋ ಶಕ್ತಿ ಇರೋದು. ಇದೊಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳಿ, ಓಕೆನಾ? ಯಾವ ರೀತಿ ಮಾಡಿದ್ದೀನಿ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ನೋಡ್ಕೊಂಡು ಬನ್ನಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಆ ಪಕ್ಕದಲ್ಲಿ ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋಗೆ ಏನೇನು ಪ್ರಿಪ್ರೇಷನ್ ಮಾಡಿದೆ. ಆಮೇಲೆ ಅಂಡರ್ I circles ಕೇಳ್ತಿದ್ರಲ್ಲ, ಡಾರ್ಕ್ ಸರ್ಕಲ್ಸ್, ಅದರದ್ದು ವೀಡಿಯೋನೂ ಇದೆ, ಅದ್ರ ಪ್ರಿಪ್ರೇಷನು ಮಾಡಿದ್ದೀನಿ, ಮಿಸ್ ಮಾಡಬೇಡಿ. ಅದಕ್ಕೆ ಜಾಸ್ತಿ ಕಮೆಂಟ್ಸ್ ಬರ್ತಾಯಿತ್ತು, ಅದು ಮತ್ತು ಸ್ಕಿನ್ ವೈಟ್ನಿಂಗ್ ಪೌಡ್ರ್. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇವತ್ತಿನ ಪೌಡ್ರ್ ಅದು ಏನು ಮಾಡಿದ್ದೀನೋ ಜೆಂಟ್ಸು ಯೂಸ್ ಮಾಡ್ಬೋದು, ಓಕೆನಾ? ಬನ್ನಿ ಅದು ನೋಡ್ಕೊಂಬನ್ನಿ ಯಾವ ರೀತಿ ಏನೇನು ಪ್ರಿಪ್ರೇಷನ್ ಮಾಡಿ.
ಫ್ರೆಂಡ್ಸ್, ಇಲ್ಲೊಂದು ಅರ್ಧ ಚಮಚದಷ್ಟು ನಾನಿಲ್ಲಿ ಕಸ್ತೂರಿ ಅರಿಶಿನ ಹಾಕ್ತಾಯಿದ್ದೀನಿ. ಯಾಕೆ ಅರ್ಧ ಚಮಚ ಅಂದರೆ ಜಾಸ್ತಿ ಹಾಕಿದ್ದೀನಿ ಅಂತ ಹೇಳ್ತೀನಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಇದನ್ನು ರೋಸ್ಟ್ ಮಾಡ್ಕೊಳ್ಳೋಣ. ಓಕೆನಾ? ಅಷ್ಟೇ ಪ್ರಮಾಣದ ಕಡಲೆ ಹಿಟ್ಟು. ಓಕೆನಾ? ಇದೆರಡು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಒಂದು ನಿಮಿಷ ಫ್ರೆಂಡ್ಸ್, ಇದು ನಿಮಗೆ ಕಾಣ್ತಿದೆಯಲ್ಲ ಅದೆರಡು ಕಲರ್ ಒಂದು ಸಲ ನೋಡ್ಕೊಳ್ಳಿ. ಫುಲ್ಲು ಕಪ್ಪಗಾಗಬೇಕದು, darkish brown nearing to black. ಇದನ್ನು ಜಾಸ್ತಿ ಕ್ವಾಂಟಿಟಿ ಮಾಡಿ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಬಟ್ ಇದು ಚೆನ್ನಾಗಿ ಹುರಿಬೇಕು. ಒಂದ್ಸಲ ನೋಡಿ, ಇಷ್ಟು ಕಲರ್ ಚೇಂಜ್ ಆಗಬೇಕು. ಓಕೆನಾ? ಕೊಳಿ. ಓಕೆನಾ? ಇದು ಕಂಪ್ಲೀಟಾಗಿ ತಣ್ಣಕ್ಕಾಗಬೇಕು. ಅದಕ್ಕೆ ಮುಂಚೆ ಕೆಲವೊಂದು ಪ್ರೋಸೆಸ್ ಇದೆ, ಮಾಡೋಣ. ನಿನ್ನೆ ಸಂಜೆ ವಿಡಿಯೋ ಹಾಕಿದ್ದೀನಲ್ಲ, ಅದರಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ನಲಪ ಮರಾಡಿ, ನಮ್ಮ ಕಸ್ತೂರಿ ಅರಿಶಿನ ನೋಡಿ ಇದೆ. ಇದು ಒಂದೆಲ್ಲ ಸಿಗಲ್ಲ ನಿಮಗೆ, ಬೈ ಒನ್ ಎಲ್ಲ ಸಿಗಲ್ಲ ನಿಮಗೆ, ಪ್ಯಾಕ್ ಆಫ್ ಫೋರ್ ಸಿಗುತ್ತೆ. ನೂ ನೂರು ಗ್ರಾಮ್ ಇರುತ್ತೆ, ನಲ್ವತ್ತು ರೂಪಾಯಿ ಒಂದು ಪ್ಯಾಕೆಟು. ಓಕೆನಾ? ಇದನ್ನು ಕ್ಲಿಯರ್ ಮಾಡಿದ್ದೀನಿ. ಇವಾಗ ಇದು ಆರಲಿ, ಇದು ಆರಷ್ಟೊತ್ತಿಗೆ ಏನು ಮಾಡ್ಕೊಳ್ಬೋದು ನೆಕ್ಸ್ಟು ಅಂತ ಹೇಳ್ತೀನಿ. ಮತ್ತು ಅಂಡರ್ I ಇದು ಕೇಳ್ತಿದ್ದಾರೆ, ಅದಕ್ಕೂ ಇವತ್ತು ರೆಮಿಡಿ ಹೇಳ್ತೀನಿ. ಓಕೆನಾ? ಇದು ಸ್ವಲ್ಪ ತಣ್ಣಕ್ಕಾಗಲಿ. ಇದೇ ಆ ಪ್ಯಾಕೆಟ್ ನೋಡಿ, ನಿನ್ನೆ ಈವ್ನಿಂಗ್ ವೀಡಿಯೋ ಮಾಡಿದ್ದೀನಲ್ಲ, ಅದರಲ್ಲಿ ಲಿಂಕು ಶೇರ್ ಮಾಡಿದ್ದೀನಿ, ದಯವಿಟ್ಟು ಚೆಕ್ ಮಾಡಿ. ಓಕೆನಾ? ಇನ್ನೂ ಸಿಕ್ಕಿಲ್ಲ ಅಂದರೆ ನಾನು ಕೇಳಿ ನಾನು ಹೇಳ್ತೀನಿ. ಮತ್ತು ಇವತ್ತಿನ ವೀಡಿಯೋಲು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಲಿಂಕ್ನ. ಇದು ಸ್ವಲ್ಪ ತಣ್ಣಕ್ಕಾಗಲಿ. ಮೀನ್ ಟೈಮ್ ನಾನಿಲ್ಲಿ ಮಸೂರ್ ದಾಲ್ ತೊಗೊಂಡಿದ್ದೀನಿ. ಇದನ್ನು ಮೈಸೂರು ಬೇಳೆ ಅಂತಲೂ ಹೇಳ್ತಾರೆ. ಸ್ಕಿನ್ಗೆ ಒಳ್ಳೆ ಕಲರ್ ಕೊಡೋ ಶಕ್ತಿ ಪ್ರಾಪರ್ಟೀಸ್ ಇರೋ ಒಂದು ಕಾಳಿದು. ಓಕೆನಾ? ಇದನ್ನು ಜಾಸ್ತಿ ನಾರ್ತಲ್ಲಿ ಉಪಯೋಗಿಸ್ತಾರೆ ನೋಡಿ. ಒಂದ್ಸಲ ಕ್ಲೋಸಪ್ ವ್ಯೂ ಅಲ್ಲಿ ಮಸೂರ್ ದಾಲ್ ಅಂತಾರೆ, ನಮ್ಮ ಕನ್ನಡದಲ್ಲಿ ಇದನ್ನು ನಾವು ಮೈಸೂರು ಬೇಳೆ ಅಂತ ಹೇಳ್ತೀವಿ. ಸುಮಾರು ಒಂದು ಚಮಚದಷ್ಟು ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಈ ಮಿಕ್ಸ್ಚರು ತಣ್ಣಕ್ಕಾಗಿದೆ. ಓಕೆನಾ? ಈ ಟೈಮಲ್ಲಿ ನಾನು ಸುಮಾರು ಒಂದು ಚಮಚದಷ್ಟು ನಾನಿಲ್ಲಿ ಕಾಫಿ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಓಕೆನಾ? ಒಂದು ಚಮಚ ಇರಲಿ, ಜಾಸ್ತಿ ಬೇಡ ಫ್ರೆಂಡ್ಸ್. ಕೆಫೆ ಬ್ರೂ ಯಾವುದಾದ್ರೂ ಸಿಗುತ್ತಲ್ಲ, ಅದು ಸುಮಾರು ಒಂದು ಅರ್ಧದಿಂದ ಮುಕ್ಕಾಲು ಚಮಚ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದೊಂದು ಹತ್ತು ರೂಪಾಯಿ ಪ್ಯಾಕೆಟ್ ತೊಗೊಂಡ್ಬಂದರೆ ನಿಮಗೆ ಯೂಸ್ಫುಲ್ ಆಗುತ್ತೆ, ಬಜೆಟ್ ಫ್ರೆಂಡ್ಲಿನೂ ಆಗುತ್ತೆ. ಸೊ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಫ್ರೆಂಡ್ಸ್, ಇಲ್ಲಿ ನೋಡಿ, ಮಸೂರ್ ದಾಲ್ನ ಮಿ ಪೌಡ್ರು ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಇದನ್ನು ಒಂದು ಏರ್ ಟೈಟ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಎಷ್ಟು ದಿನ ಬೇಕಾದರೂ ಇರುತ್ತೆ. ನೀರು ಏನೋ ಸೋಕಿಸ್ಬಾರ್ದು. ಓಕೆನಾ? ಇದಕ್ಕೆ ನೋಡಿ, ನಾನು ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ, ಹೇಳ್ತೀನಿ ಯಾಕೆ ಅಂತ.
ನೋಡಿ, ಈ ಥರ ಮಿಕ್ಸ್ಚರ್ನ ಕಸ್ತೂರಿ ಅರಿಶಿನ, ಕಡಲೆ ಹಿಟ್ಟು, ಕಾಫಿ ಪೌಡ್ರು ಮತ್ತು ಮಸೂರ್ ದಾಲ್ ಇದೆ. ಇದನ್ನು ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ನಮಗೆ ಒಂದು ಅರ್ಧ ಟೊಮೆಟೊ ಬೇಕಾಗುತ್ತೆ, ಓಕೆನಾ? ಒಂದು ಚಿಕ್ಕದಾದರೆ ಒಂದು ಟೊಮೆಟೊ, ದಪ್ಪದಾದರೆ ಅರ್ಧ ಟೊಮೆಟೊ. ಇದ್ರ ಪಲ್ಪಲ್ಲಿ ನಾವು ಪೇಸ್ಟ್ ಮಾಡ್ಕೊಳ್ಬೇಕು. ಟೊಮೆಟೊದು ಮಿಕ್ಸ್ಚರು ಅಂದರೆ ಪಲ್ಪ್ ಇದೆಯಲ್ಲ ಟೊಮೆಟೊ. ಇವಾಗ ನಾನು ಏನಂದರೆ ಸ್ಕಿನ್ ವೈಟ್ನಿಂಗ್ ಪ್ಯಾಕ್ ಅಂತ ಹೇಳಿದೆ, ಮತ್ತು de tanning, world's best tea de tanning pack ಇದು, ಓಕೆನಾ? ಇದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು, ಓಕೆನಾ? ನಮ್ಗೆ ಅದೇನಿದೆಯೋ ನೀಟಾಗಿ ತಗೊಂಬಿಡೋಣ ಅದನ್ನು. ಫೈನ್. ನೋಡಿ ಈ ಥರ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ತುಂಬ ಏನಂತೀರ ಕಮೆಂಟ್ಸ್ ಬರ್ತಾಯಿತ್ತು, ಅಂಡರ್ ಐದು ಹೇಳಿ, ಡಾರ್ಕ್ ಸರ್ಕಲ್ದು ಹೇಳಿ ಅಂತ. ನೋಡಿ, ಇದೇ ಬ್ರ್ಯಾಂಡ್ ತೊಗೊಳ್ಳಿ, ಬೇರೆ ಬ್ರ್ಯಾಂಡ್ ತೊಗೊಂಡ್ರೆ ನನಗೆ ಗೊತ್ತಾಗಲ್ಲ, ಓಕೆನಾ? ಮತ್ತೆ ಹೇಳ್ತಿದ್ದೀನಿ, ನಿರ್ಮಲ ಅವ್ರದ್ದು ಲಿಂಕ್ ಕೊಟ್ಟಿದ್ದೀನಿ ನಿನ್ನೆ ಸಾಯಂಕಾಲ ವೀಡಿಯೋಲು, ಮತ್ತು ಇವತ್ತಿನ ವೀಡಿಯೋಲು ಕೊಡ್ತೀನಿ ಲಿಂಕು, ಓಕೆನಾ? ಇದಕ್ಕೆ ಇದನ್ನು ಯಾವಾಗ ಮಾಡಬೇಕು ಅಂತ ಹೇಳ್ತೀನಿ. ಒಂದು ಎರಡು ಡ್ರಾಪಷ್ಟು ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಇದನ್ನು ಮಾಡ್ತಾ ಬರಬೇಕು ವಾರಕ್ಕೆ ಏಳು ದಿನ, ನಿಮ್ಗೆ ಚೇಂಜಸ್ ಗೊತ್ತಾಗುತ್ತೆ. ಯಾವಾಗ ಮಾಡಬೇಕು ಅಂತಲೂ ನಾನು ಹೇಳ್ತೀನಿ. ನೋಡಿ, ಈ ಥರ ಇರಬೇಕು ಕನ್ಸಿಸ್ಟೆನ್ಸಿ, ಓಕೆನಾ? ಇದು ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳೋಕೆ ಬರೋಲ್ಲ ಫ್ರೆಂಡ್ಸ್, ಮಾಡಿ ಫ್ರೆಶ್ಶಾಗಿ ಮಾಡಿ ಉಪಯೋಗಿಸ್ಬೇಕು. ಫಸ್ಟ್ ಅದನ್ನು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಅಕಸ್ಮಾತ್ ನಿಮ್ಮ ಮಗ ಮಗಳು ಯಾರಾದರೂ ಹಾಸ್ಟೆಲಲ್ಲಿದ್ದಾರೆ, ಅವ್ರಿಗೆ ಒಂದು ಡಬ್ಬಿಲಿ ಕಳಿಸ್ಬಿಡಿ ಅದನ್ನು. ಏನಿಲ್ಲ, ಅವ್ರಿಗೆ ಟೊಮೆಟೊ ರಸ ಅವ್ರಿಗೆ ಸಿಗಲ್ಲ, ಸೊ ವಾಟ್ರಲ್ಲಿ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಬೋದು. ಹೇಮಾ ದಿನಾ ಮಾಡ್ಬೋದಾ? ಎಸ್, ದಿನಾ ಮಾಡ್ಬೋದು, ಓಕೆನಾ? ನೋಡಿ, ಪ್ಯಾಕ್ ರೆಡಿ ಇದೆ. ಯಾವ ರೀತಿ ಇದೆ ನೋಡಿ ನಮ್ಮ ಪ್ಯಾಕ್. ಮಸೂರ್ ದಾಲ್ ಒಂದು ಸ್ಮೆಲ್ಲು. ಸೊ ಇದನ್ನು ಇದನ್ನು ಅಪ್ಲೈ ಮಾಡ್ಕೊ. ಇದಾದಮೇಲೆ ನಾನು ಅಂಡ್ರ ಇದು ಹೇಳ್ತೀನಿ. ಪ್ಯಾಕ್ ರೆಡಿ ಮಾಡಿರೋದು ನೋಡಿದ್ರಿ ಅಲ್ವಾ ವೀಡಿಯೋಲಿ? ಧಾರಾಳವಾಗಿ ತಿಕ್ಕಾಗಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಎತ್ತಿಟ್ಬಿಟ್ಟೆ ಬಾಟ್ಲಲ್ಲಿ, ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಎಷ್ಟು ದಿನ ಬೇಕಾದ್ರೂ ಇಡ್ಬೋದು. Masoor dal top most world's top most skin whitening ಪೌಡ್ರಲ್ಲಿ ಒಂದು. ಕಡಲೆ ಹಿಟ್ಟು ಸ್ಕಿನ್ ಬ್ರೈಟ್ನಿಂಗ್ ಮಾಡೋದ್ರಲ್ಲಿ ಎತ್ತಿದ ಕೈ. ಎಟ್ಟಿಗೇನು ಕಸ್ತೂರಿ ಅರಿಶಿನ ಹೇಳಬೇಕಾ? ಕಸ್ತೂರಿ ಅರಿಶಿನದ ಬಗ್ಗೆ ನಾ ಹೇಳಿದ ಬ್ರ್ಯಾಂಡೇ ತೊಗೊಳ್ಳಿ ಫ್ರೆಂಡ್ಸ್. ಯಾಕೆ ಗೊತ್ತಾ, ನಮ್ಗದು ಗೊತ್ತಿರುತ್ತೆ. ನಾನು ಸುಮಾರು ಮೂರು ನಾಲ್ಕು ತಿಂಗಳಾಯ್ತು ಇವಾಗ. ಕಾಫಿ ಪೌಡ್ರು ಒಳ್ಳೆ ಬ್ಲೀಚಿಂಗ್ ಕೊಡುತ್ತೆ. Tomato, wow, number one bleaching effect ಇರೋ ಪ್ರಾಡಕ್ಟು. ಇದನ್ನು ಕೈಗೂ ಅಪ್ಲೈ ಮಾಡ್ತೀನಿ, ಓಕೆನಾ? ಮುಖಕ್ಕೆ ಎಷ್ಟು ಬೇಕೋ ಅಷ್ಟಿರಲಿ, ಆಮೇಲೆ ಕೈಗೂ ಅಪ್ಲೈ ಮಾಡಿ. ಸೊ ಇದು ಏನಿಲ್ಲ ಅಂದರೆ ಇಪ್ಪತ್ತು ನಿಮಿಷ ಧಾರಾಳವಾಗಿ ಫೇಸ್ ಮೇಲೆ ಇರಬೇಕು, ಟ್ವೆಂಟಿ ಮಿನಿಟ್ಸ್. ಆಮೇಲೆ ಇದನ್ನು ರಿಮೂವ್ ಮಾಡಿ ನೋಡಿ. ಆಲ್ಮೋಸ್ಟ್ ಇಲ್ಲಿ ಟ್ವೆಂಟಿ ಮಿನಿಟ್ಸ್ ನಿಮಗೆ ತೋರಿಸ್ತೀನಿ ನೋಡಿ ಚೇಂಜಸ್ಸು. ನೋಡಿ, ಈ ಕಡೆ ಇನ್ನೊಂದು ಸ್ವಲ್ಪ ಡ್ರೈ ಆಗಬೇಕಾಯ್ತು, it's okay. ಇಲ್ಲಿ ಪೂರ ಡ್ರೈ ಆಗಿದೆ. ಈ ಥರ ಫುಲ್ಲು ಈ ಥರ ರಿಮೂವ್ ಮಾಡಿ ನೋಡಿ. ನೋಡಿ, ಈಗ ಒಂದು ಕಾಟನ್ ತಗೊಂಡು ವೈಟ್ ಕಾಟನ್ ನೋಡಿ ಯಾವ ರೀತಿ ಇದೆ ಅಂತ ಗ್ಲೋ. ಸೊ ಇದು ಒಂದು ಇಪ್ಪತ್ತು ನಿಮಿಷ ಅದು ಚೆನ್ನಾಗಿ ಹೇಳ್ದಂಗೆ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಓಕೆನಾ? ನಿಮಗೆ ಯೂಸ್ ಆಗುತ್ತೆ ಅದು, ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಅದಕ್ಕೆ ಹೇಳಿದ್ದು world's best skin whitening and de tan removing pack ಅಂತ. ಫುಲ್ ಫೇಸ್ನ ಕ್ಲೀನಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್ ನಾನು. ನೋಡಿ ಯಾವ ರೀತಿ ಇದೆ ಅಂತ. ಸೊ ನಿಮಗೆ ಒಂದೇ ಒಂದು ಅಪ್ಲಿಕೇಶನಲ್ಲಿ ನಿಮಗೆ ಅದ್ಭುತವಾದ ರಿಸಲ್ಟ್ ಕೊಡುತ್ತೆ. ಚೀಕ್ಸ್ ಕಡೆ ನೋಡಿ, ಸೇಮ್ ಹ್ಯಾಂಡ್ಸ್ ಮಾಡ್ತೀನಿ, ಅದು ನೆಕ್ಸ್ಟ್ ವೀಡಿಯೋಲಿ ಬರುತ್ತೆ, ಓಕೆನಾ? ಕಮಿಂಗ್ ವೀಡಿಯೋಸಲ್ಲಿ. ಇವಾಗ ನಾವು ಅಂಡರ್ I dark circles ವೀಡಿಯೋಗೆ ಹೋಗ್ಬೇಡ. ಒಂದು ನಾನು ಕಸ್ತೂರಿ ಅರಿಶಿನ ಮತ್ತು ಕೋಕೋನಟ್ ಆಯಿಲ್ ಪ್ಯಾರಾಚೂಟ್ ಅವ್ರದ್ದು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಲ್ಲ, ಅದನ್ನು ತಗೊಳ್ಳಿ ಫ್ರೆಂಡ್ಸ್. ಅದನ್ನು ನೋಡಿ, ನಿಮ್ಗೆ ಎಲ್ಲಿ ಅಂಡರ್ I ಇದೆಯೋ ಅಲ್ಲಿ ಅಪ್ಲೈ ಮಾಡಿ, ಓಕೆನಾ? ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಜಾಸ್ತಿನೇ ತೊಂದರೆ ಇಲ್ಲ. ಅಂದರೆ ಅರಿಯಂಗೆ ಹಾಕ್ಕೊಳ್ಬಾರ್ದು, ಅದು it it should ಸ್ಟ್ಯಾಂಡಲ್ಲಿ ಅದು ನಿಂತ್ಕೊಳ್ಬೇಕು ಈ ಥರ.
ಓಕೆ, ಅದು ನಿಂತ್ಕೊಬೇಕು. ಇದನ್ನು ಯಾವಾಗ ಮಾಡಬೇಕು ಅಂತ ಹೇಳ್ತೀನಿ. ಬೆಳಗ್ಗೆ ಎಲ್ಲ ಮಾಡೋಂಗಿಲ್ಲ, ಸಂಜೆನೂ ಮಾಡೋಂಗಿಲ್ಲ. ನಾನು ಹೇಳ್ತೀನಿ ಯಾವಾಗ ಮಾಡೋದು ಅಂತ. ನೋಡಿ, ಈ ಥರ ಎರಡು ಸಲ ಹಿಂಗೆ ಒಂದು ಎರಡು ಮೂರು ಸಲ ಮಸಾಜ್ ಮಾಡಿ, ಓಕೆನಾ, ಬಿಟ್ಬಿಡಿ. ಇದು ಸುಮಾರು ಒಂದು ಐದು ನಿಮಿಷ ಇರಬೇಕು. ಐದು ನಿಮಿಷ ಆದಮೇಲೆ ನೋಡಿ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಇನ್ನೊಂದು ಚೂರು ಎಣ್ಣೆ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಬೇಡಿ, ಅದು ಅರಿಯಂಗೆ ಬರಬಾರ್ದು ಫೇಸ್ ಮೇಲೆ. ಫೈನ್. ಆಮೇಲೆ ನೀಟಾಗಿ ಡ್ರೈ ಕಾಟನ್ ತಗೊಂಡು ವೈಪ್ ಮಾಡ್ಕೊಳ್ಬೇಕು. ನೀವೇನಾದ್ರು ಕಸ್ತೂರಿ ಅರ್ಶಿಣಕ್ಕೆ ಅಲರ್ಜಿ ಅಂದರೆ ಈ ರೆಮಿಡಿ ಮಾಡಬೇಡಿ, ಓಕೆನಾ. ಡ್ರೈ ಕಾಟನಲ್ಲಿ ಫಸ್ಟು ನೀಟಾಗಿ ತಕ್ಕೊಳ್ಳಿ ಅದನ್ನು. Okay, fine. ಆಮೇಲೆ ಆಮೇಲೆ ವೆಟ್ ಕಾಟನ್ ತಗೊಂಡು ನೋಡಿ, ವೆಟ್ಟು ಕಾಟನು ಫ್ರೆಂಡ್ಸ್ ನೋಡಿ, ಈ ಥರ ವೆಟ್ಟು ಕಾಟನಲ್ಲಿ ನೀರು ಇದಾಗಬಾರ್ದು, ಅಂದರೆ ಜಸ್ಟ್ ವೆಟ್ ಮಾಡಿ ಡ್ರೈ ಮಾಡ್ಕೊಂಬಿಡಿ. ವೆಟ್ ಕಾಟನ್ನ ನೀರು ಒಂಚೂರು ಇದಾಗಿರಬಾರ್ದು, ನೀಟಾಗಿ ವೈಪ್ ಮಾಡ್ಕೊಂಬಿಡಿ, ಓಕೆನಾ. ಇದು ವಾರಕ್ಕೆ ಏಳು ದಿನ ಮಾಡಬೇಕು ಬಿಫೋರ್ ಗೋಯಿಂಗ್ ಟು ಬೆಡ್. ಮಾಡಿ ಮುಗಿಸ್ಬಿಟ್ಟು ಒಂದು ಹ ಎಂಟರಿಂದ ಹತ್ತು ನಿಮಿಷ ಇರಿ. If you allergy to turmeric ಬೇರೆ ಏನಾರು ಹೇಳ್ತೀನಿ ರೆಮಿಡಿ, ಓಕೆನಾ. ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಅದ್ಭುತವಾದ ಈ ಪ್ಯಾಕ್ ಬಗ್ಗೆ ನೀವು ಡೆಫಿನೆಟ್ಲಿ ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ನೋಡಿ, ಅದ್ಭುತವಾದ ಪ್ಯಾಕ್ನ ನೀವು ಟ್ರೈ ಮಾಡಲೇಬೇಕು ಅಂತ ಹೇಳ್ತೀನಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಸ್ಮೆಲ್ಲು ಘಮ್ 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 ಅಂತಿದೆ. ಇದು skin whitening as well as de tan pack, ಓಕೆನಾ. ಇವತ್ತಿನ ವೀಡಿಯೋ ಎಲ್ಲ ಎಂಡ್ ಮಾಡ್ತೀನಿ. ಇನ್ನೂ ಒಂದಷ್ಟು ಕ್ಯೂರೀಸ್ ಇದೆ, ಅದು ವೀಡಿಯೋನ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಸಲ್ಲಿ ಡೆಫಿನೆಟಾಗಿ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಹೋಗ್ಬರಲ್ಲ. Thank you for watching.